ಕನ್ನಡದ ಟಾಪ್ ನಟಿ ಮತ್ತು ಆಂಕರ್ ಆಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೌದು, ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳಿನಲ್ಲೂ ಕೂಡ ಆಂಕರ್ ಆಗಿ ಗುರುತಿಸಿಕೊಂಡು ನಂತರ ನಟಿಯಾಗಿದ್ದಂಥವರು. ಇನ್ನು ತಮಿಳು ಸಾಕಷ್ಟು ಟಿವಿ ಚಾನಲ್ಗಳಲ್ಲಿ, ಜಯ ಟಿವಿ, ಸನ್ ಮ್ಯೂಸಿಕ್ನಲ್ಲೆಲ್ಲ ಖ್ಯಾತ ಆಂಕರ್ ಆಗಿದ್ದಂಥ ವಿಜಯ ಚಿತ್ರ ಅವರು ಇದೀಗ ಕಣ್ಣು ಕೊನೆ ಸೆಳೆದಿದ್ದಾರೆ. ಹೌದು, ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಪತಿಯ ಕಾಟದಿಂದ ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಈಗ ಸದ್ಯದ ಮಾಹಿತಿ ಬರ್ತಾ ಇದೆ. ಇನ್ನು ಪೊಲೀಸರು ಕೂಡ ಹೆಚ್ಚಿನ ವಿಚಾರಣೆಯನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ವಿಜಯ ಚಿತ್ರ ಕುಟುಂಬದ ವರದಕ್ಷಿಣೆ ಆರೋಪವನ್ನು ಸಹ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ವಿಜಯ ಚಿತ್ರ ತುಂಬಾ ಅದ್ಭುತವಾಗಿದ್ದಂಥ ಚೆಲುವೆ ಅಂತ ಹೇಳ್ಬೋದು. ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಬೇಕೆಂದು ಕನಸುಗಳನ್ನು ಹೊತ್ತುಕೊಂಡಂಥ ವಿಜಯ ಚಿತ್ರ ಅವರು ನಿಜಕ್ಕೂ ಈ ರೀತಿ ಕೊನೆ ಸೆಳೆದಿರೋದು ಶಾಕಿಂಗ್ ಮಾಹಿತಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ವಿಜಯ ಚಿತ್ರ ಅವರು ಕನ್ನಡ ಚಿತ್ರರಂಗ ಕಂಡಂಥ ಹಾಗೂ ತಮಿಳು ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ನಟಿ ಮತ್ತು ಆ್ಯಂಕರ್ ಅಂತಲೂ ಕೂಡ ಹೇಳ್ಬೋದು. ಹಾಗೂ ಮುದ್ದು ಮುಖದ ಚೆಲುವೆ ಅಂತಲೂ ಸಹ ಇಲ್ಲಿ ಗಮನ ಹರಿಸ್ಬೋದು. ಸದ್ಯ ರಜನಿಕಾಂತ್ ಅವರು ಕೂಡ ವಿಜಯ ಚಿತ್ರ ಅವರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ ಎಂಬುದು ಇಲ್ಲಿ ವಿಶೇಷ.